ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ ನಾಗಪ್ಪ ಇಂಗುಲಿ. ನಾನು 9ನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಈಗ ವರ್ಣರೇಖನ ವಿಧಾನದ ಬಗ್ಗೆ ತಿಳಿಸಿಕೊಡುತ್ತೇನೆ. ನಾನು ಬಳಸಿಕೊಂಡಿರುವ ವಸ್ತುಗಳೆಂದರೆ ಒಂದು ಚಾಕ್ ಪೀಸ್, ಒಂದು ಸಮತಟ್ಟಾದ ತಟ್ಟೆ, ನೀರು ಮತ್ತು 3 ಸ್ಕೆಚ್ ಪೆನ್ಸ್. ನಾನು ಚಾಕ್ ಪೀಸ್ನ ಮೇಲೆ ಒಂದರ ಮೇಲೊಂದು ಬಣ್ಣಗಳನ್ನು ಹಾಕುತ್ತಿದ್ದೇನೆ. ಈಗ ನಾನು ತಟ್ಟೆಯಲ್ಲಿ ನೀರನ್ನು ಸೇರಿಸುತ್ತಿದ್ದೇನೆ. ತಟ್ಟೆಯ ಮಧ್ಯಭಾಗದಲ್ಲಿ ಚಾಕ್ಪೀಸನ್ನು ನೇರವಾಗಿ ನಿಲ್ಲಿಸುತ್ತಿದ್ದೇನೆ. ಇದು ಪೂರ್ಣಗೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಈಗ ನೋಡಿ, ನಾನು ಒಂದರ ಮೇಲೊಂದು ಬಣ್ಣಗಳನ್ನು ಲೇಪಿಸಿದ್ದೆ. ಆದರೆ ಆ ಬಣ್ಣಗಳು ನೀರು ಮೇಲೇರಿದಂತೆ ಒಂದಕ್ಕೊಂದು ವಿಭಜಿಸಲ್ಪಟ್ಟಿವೆ. ಈ ರೀತಿ ಮಿಶ್ರಣಗೊಂಡಿರುವ ಬಣ್ಣಗಳು ಒಂದಕ್ಕೊಂದು ಬೇರ್ಪಡೆಯಾಗುವುದನ್ನೇ ವರ್ಣರೇಖನ ವಿಧಾನ ಎನ್ನುವರು. ಧನ್ಯವಾದಗಳು.